ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮಂಗಳವಾರ ಸಂಜೆ ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೆ. ಆಲ್ರೆಡಿ ಫೈವ್ ತರ್ಟಿ ಆಗೋಗ್ಬಿಟ್ಟಿತ್ತು. ಇವಾಗ ನನ್ನ ಆಚೆ ಮೊನ್ನೆ ಪೀರಿಯಡ್ಸು ಸಹ ಆಗೋಗ್ಬಿ ಆಗಿದ್ದೆ. ಅದಕ್ಕೋಸ್ಕರ ಇವತ್ತು ನನಗೆ ಸಖತ್ತು ಪೇಯ್ನ್ ತಡೆಯೋಕ್ಕಾಗ್ತಾ ಇರಲಿಲ್ವಲ್ಲ, pain relief drink ಅಂತ ನಾನು ಮಂತ್ ಮಂತ್ ಎರಡು ಸಲ ಈ ಥರ ಮಾಡ್ಕೊಂಡು ಕುಡಿತೀನಿ. ಅದನ್ನು ಇವತ್ತು ನಿಮಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇದು ವ್ಲಾಗ್ ನಿಮ್ಗೆ ಇಷ್ಟ ಆದರೆ please like and share, comment ಮಾಡಿ. ಇನ್ನೆಲ್ಲ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಈಗ ಕಂಟಿನ್ಯೂ ಮಾಡೋಣ. ನಾನು ಪೀರಿಯಡ್ಸ್ ಆದಾಗ ಪೇಯ್ನ ಹೆಂಗೆ ರಿಲೀಫ್ ಮಾಡ್ಕೊತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ಪ್ಯಾನ್ಗೆ ಸ್ವಲ್ಪ ಎರಡುವರೆ ಸ್ಪೂನಷ್ಟು ಜೀರಿಗೆನ ಸಹ ತೊಗೊಂಡು ಕೆಂಪಾಗಿ ಪಟ ಪಟ ಅನ್ನೋ ಸೌಂಡ್ ಬರುತ್ತಲ್ಲ, ಅಲ್ಲಿ ಗಂಟ ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಆರಿದ ಮೇಲೆ ಕುಟ್ನ ತೊಗೊಂಡು ನಾನು ದಪ್ಪಗೂ ಇರಬಾರ್ದು, ಜಾಸ್ತಿ ಸಣ್ಣದಾಗೂ ಇರಬಾರ್ದು, ಆ ರೀತಿ ನಾನು ಕುಟ್ಕೊತಾ ಇದ್ದೀನಿ. ನಾವು ಪೀರಿಯಡ್ಸ್ ಟೈಮಲ್ಲಿ ಏನೇನು ತಿನ್ನಬಾರ್ದು ಅಂದರೆ ಚಿಕನ್ನು, ಆಲೂಗೆಡ್ಡೆ, ಈ ಕುರುಕು ತಿಂಡಿಗಳಿರ್ತಾವಲ್ಲ ಅದು, ಕಾಫಿ ಟೀ ಅಂತೂ ಕುಡಿಯೋಕ್ಕೆ ಹೋಗಬೇಡಿ ಪೀರಿಯಡ್ಸ್ ಇದಾಗೋವರೆಗೂ, ಮುಗಿಯೋವರೆಗೂ. ಅದರಿಂದಲೇ ಜಾಸ್ತಿ ಕಿಬ್ಬಟ್ಟೆ ನೋವು, ಋತುಚಕ್ರದ ಎಲ್ಲ ನೋವು ಬಂದುಬಿಡುತ್ತೆ. ನೋಡಿ, ನಾನೀಗ ಒಂದು ಅರ್ಧಕ್ಕೆ ಕುಟ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಅದೇ ಪ್ಯಾನ್ಗೆ ಸ್ವಲ್ಪ ನಾನು ಕುಡಿಯೋ ಅಷ್ಟು ವಾಟರ್ನ ಹಾಕ್ಕೊಂಡು ನಾವು ಕುಟ್ನಾದಲ್ಲಿ ಕುಟ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಸಹ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಮರಳಿಸ್ಕೊಂಡು ಮರಳಿಸ್ಕೊಂಡಾದ್ಮೇಲೆ ಕುಡಿಯೋಕ್ಕೆ ಹೋಗಬಾರ್ದು. ಒಂದು ಹತ್ತು ನಿಮಿಷನಾದರೂ ನಾವು ಆರೋಕ್ಕಿಟ್ಟು ಕುಡಿಬೇಕು. ನಿಮಗೆ ಇದು ಕುಡಿಯೋಕ್ಕಾಗಲಿಲ್ಲ ಅಂದರೆ ಇದಕ್ಕೆ ಸ್ವಲ್ಪ ಬೆಲ್ಲನಾದರೂ ಹಾಕ್ಕೊಬೋದು. ಬೆಲ್ಲ ಹಾಕ್ಕೊಂಡ್ರು ಯಾವುದೇ ಪ್ರಾಬ್ಲಮ್ ಸಹ ಆಗೋದಿಲ್ಲ. ಸಕ್ಕರೆನ ಸಹ ಹಾಕ್ಕೊಳಕ್ಕೆ ಹೋಗಬೇಡಿ. ನನಗೂ ಸಹ ಕುಡಿಯೋಕ್ಕಾಗ್ತಾ ಇರಲಿಲ್ಲ, ಆದರೆ ಸ್ವಲ್ಪ ನನಗೆ ಪೇಯ್ನ್ ರಿಲೀಫ್ ಆಗಬೇಕಲ್ಲ ಅಂತ ನಾನು ಸಹ ಕುಡಿತಾಯಿದ್ದೆ. ಹೆಣ್ಮಕ್ಳು ಎಷ್ಟೋ ಜನ ಪೇಯ್ನಿಂದ ರಿಲೀಫ್, ಪೇಯ್ನ್ ತಡೆಯೋಕ್ಕಾಗದೆ ಅಳೋದು ಆ ಥರ ಎಲ್ಲ ಮಾಡ್ತಾಯಿರ್ತಾರೆ. ಇದನ್ನೊಂದು ಸಲ ಡ್ರಿಂಕ್ನ ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಸ್ವಲ್ಪ ಆಯಿಲೆಲ್ಲ ಅಪ್ಲೈ ಮಾಡಿಕೊಂಡು ಇದೆಲ್ಲ ವೀಡಿಯೋ ಮಾಡ್ಕೊಂಡು ಆದಮೇಲೆ ಲಾಸ್ಟಿಗೆ ನಾನು ಆ ವೀಡಿಯೋನ ಮಾಡ್ಕೊಂಡಿದ್ದೆ, ಅದನ್ನೇ ಫಸ್ಟ್ ಹಾಕ್ಬಿಟ್ಟಿದ್ದೀನಿ. ಇನ್ನು ಸಂಜೆಗೆ ಸೆವೆನ್ ಇದು ಮಧ್ಯಾಹ್ನ ಮಾಡಿದ್ದು ನಾನು. ಇವಾಗ ನಾನು ಸಾಂಬಾರನ್ನ ರೆಡಿ ಮಾಡ್ಕೊತಾ ಇದ್ದೆ. ಸ್ವಲ್ಪ ಮೊಳಕೆ ಕಾಳನ್ನ ನಾನು ಕಟ್ಟಿಟ್ಕೊಂಡಿದ್ದು ಒಂದು ಐದು ದಿನ ಆಗಿತ್ತು ಆಲ್ರೆಡಿ. ಒಂದು ಐದಾರು ದಿನ ಮಾಡ್ಕೊಂಡು ಇನ್ನೂ ಸ್ವಲ್ಪ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಸಹ ಇವತ್ತು ಕಾಂಬಿನೇಷನ್ ಆಗಿ ಬೀನ್ಸು ಮತ್ತು ತೊಂಡೆಕಾಯಿ, ಆಲೂಗೆಡ್ಡೆ ಎಲ್ಲ ಹಾಕ್ಕೊಂಡು ಟೊಮೊಟೊ ಎಲ್ಲ ಹಾಕ್ಕೊಂಡು ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ.
ಹ್ಞೂ.
ಇವಾಗ ತೊಂಡೆಕಾಯಿನ ಸ್ಲೈಸಾಗಿ ಕುಯ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಆಮೇಲೆ ಇದೆಲ್ಲ ಹಚ್ಚಿಸ್ಕೊಳ್ಳೋದಿನ ಪೀರಿಯಡ್ಸ್ ಟೈಮ್ ಬಗ್ಗೆ ಮಾತಾಡ್ಕೊಂಬರೋಣ. ಈ ಪೀರಿಯಡ್ಸ್ ಆದಾಗ ಏನು ಮಾಡಬೇಕು ಅಂತ ಅಂದರೆ, ನಿಮ್ಮ ದೇಹಕ್ಕೆ ಸ್ವಲ್ಪ ರೆಸ್ಟ್ ಕೊಡಬೇಕು. ಒಂದು ಮೂರು ದಿನ ಆದರೂ ನೀವು ರೆಸ್ಟ್ ಮಾಡಬೇಕು. ಬೆಡ್ ರೆಸ್ಟನ್ನ ತಗೊಳ್ಳಿ. ಆಮೇಲೆ ಹಾಲು ಕುಡೀರಿ, ಬಾದಾಮಿ ತಿನ್ನಿ. ಆವಾಗ ನೀವು ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು, ಯಾವಾಗಲೂ ವೀಕ್ ಥರ ಆಗಿರಬಾರ್ದು. ಆಮೇಲೆ ಹಾಸಿಗೆ ಮೇಲೆ ಮಲ್ಕೊಳ್ಳೋದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ವಾಕು ಮಾಡ್ಕೊಳ್ಳಿ. ಆಮೇಲೆ ಸೊಪ್ಪು ಸೊಪ್ಪು ಆವಾಗವಾಗ ಸೊಪ್ಪು ತಿನ್ನಿ, ಜಾಸ್ತಿ ನೀರು ಕುಡೀರಿ. ಕಾಫಿ ಟೀ ಕುಡಿಯೋಕ್ಕೆ ಹೋಗಬೇಡಿ. ಕಾಫಿ ಟೀ ಅಂತೂ ತುಂಬಾ ಕಂಟ್ರೋಲ್ ಮಾಡ್ಕೊಂಬಿಡಿ. ಅದು ತುಂಬಾ ಪೇನು ಬಂದುಬಿಡುತ್ತೆ, ತುಂಬ ಬ್ಲೀಡಿಂಗ್ ಆಗೋಕ್ಕೂ ಸಹ ಎಲ್ಲ ತೊಂದರೆನೂ ಸಹ ಕೊಡುತ್ತೆ. ಆಮೇಲೆ ಪೀರಿಯಡ್ಸ್ ಆಗೋ ಜಾಗದಲ್ಲೆಲ್ಲ ತುಂಬಾ ನೋವು ಬರುತ್ತೆ. ನೀವು ನೋಡಿಕೊಂಡು ಈ ಡ್ರಿಂಕ್ಸ್ನ ಟ್ರೈ ಮಾಡಿ, ಓಕೆನಾ? ಇದು ಹೆಣ್ಮಕ್ಳಿಗೆ ಮಾತ್ರ ನಾನು ವೀಡಿಯೋ ಮಾಡಿಕೊಂಡು ಶೇರ್ ಮಾಡ್ಕೊತಾ ಇರೋದು. ನನಗೆ ಎಷ್ಟು ಪ್ರಾಬ್ಲಮ್ ಆಗಿ ನನಗೆ ಎಷ್ಟು ಪೀರಿಯಡ್ಸ್ ಆದಾಗ ನೋವಾಗಿತ್ತು ಅಷ್ಟು ನಿಮಗೆ ನಾನು ನಿಮಗೆ ಶೇರ್ ಮಾಡ್ಕೊಂಡು ಹೇಳ್ತಾ ಇರೋದು. ಈಗ ನಾನು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಆಯಿತು. ಇವಾಗ ಜಾರ್ಗೆ ನಾನು ಒಂದು ಈರುಳ್ಳಿ, ಎರಡು ಟೊಮೊಟೊ, ಒಂದೂವರೆ ಸ್ಪೂನಷ್ಟು ಖಾರ ಪುಡಿ ಮತ್ತು ಮೂರು ಸ್ಪೂನಷ್ಟು ಸಾಂಬಾರು ಪುಡಿ ಮತ್ತು ಸ್ವಲ್ಪ ಕಾಯಿ ಹಾಕ್ಕೊಂಡು ನಾನು ರುಬ್ಕೊತಾ ಇದ್ದೀನಿ. ಕಾಯಿ ಹಾಕಿರೋದು ಏನಕ್ಕಪ್ಪ ಇವರು ವೀಡಿಯೋನೇ ಮಾಡ್ಕೊಂಡಿಲ್ಲ ಅಂತ ಅಂದ್ಕೊತಿದ್ದೀರಾ. ಕಾಯಿನ ಅಪ್ಪಂಗೆ ಸುಳಿಯೋಕೆ ಹೇಳಿದ್ದೆ. ಅದಕ್ಕೆ ಅಷ್ಟೊತ್ತಿಗೆ ನಾನು ಮೊಳೆ ಹುರುಳಿಕಾಳನ್ನ ಸ್ವಲ್ಪ ನೀರಲ್ಲಿ ಹಾಕ್ಕೊಂಡಿದ್ದಲ್ಲ, ಅದನ್ನು ಸಹ ಉಜ್ಕೊಂಬಿ ಎತ್ತಿಟ್ಕೊಂಬಿಡೋಣ ಅಂತ ಉಜ್ಜಿ ಎತ್ತಿಟ್ಕೊಂಡು ಇವಾಗ ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನಾನು ಸ್ವಲ್ಪ ಕಾದ ನಂತರ ಟೊಮೊಟೊ ಮತ್ತು ಸಾಂಬಾರು ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇದು ಸ್ವಲ್ಪ ಹುರಿದಾದ್ಮೇಲೆ ನಾನು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಸ್ವಲ್ಪ ಮತ್ತು ಕಾಳು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ ಇದು ಸ್ವಲ್ಪ ಐದು ನಿಮಿಷ ಡ್ರೈ ಆದಮೇಲೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಡ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ನಾನು ಕಿಚನ್ ಆರ್ಗನೈಸ್ ಮಾಡಿದ ವೀಡಿಯೋನ ಸಹ ಅಪ್ಲೋಡ್ ಮಾಡಿದ್ದೆ. ಯಾರೂ ಇನ್ನೂ ನೋಡೇ ಇಲ್ಲ, ಸ್ವಲ್ಪ ಬೇಜಾರಾಗ್ತಾನೆ ಇತ್ತು. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಆಮೇಲೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ನಮಗೂ ಸ್ವಲ್ಪ ಹೆಲ್ಪ್ ಮಾಡಿ. ಬೇರೆ ಬೇರೆಯವರಿಗೆಲ್ಲ ತುಂಬಾ ವ್ಯೂಸ್ ಬರುತ್ತೆ, ನಮಗೆ ಏನೂ ವ್ಯೂಸ್ ಬರ್ತಾಯಿಲ್ಲ. ಅದೇ ಬಡವ್ರ ಮಕ್ಕಳಿಗೆ ಏನೂ ಸ್ವಲ್ಪ ಹೆಲ್ಪ್ ಆಗೋದಿಲ್ಲ ಅಂತಲೇ ಸಹ ಹೇಳ್ಬೋದು. ಇವಾಗ ನಾನು ಮಳೆ ಕಾಳನ್ನ ಸಖತ್ತು ಉಜ್ಜಿಟ್ಕೊಂಡಿದ್ನಲ್ಲ, ಅದನ್ನು ಸಹ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಬಾಡಿಸ್ಕೊತಾ ಇದ್ದೀನಿ. ಇದೊಂದು ಹತ್ತು ನಿಮಿಷ ಬಾಡಿಸ್ಕೊಳ್ಳೋತ್ತಿಗೆ ನಾನು ಮುದ್ದೆಗೆ ಮತ್ತು ಅನ್ನಗೂ ಇಟ್ಕೊಂಡ್ಬಿಡೋಣ ಅಂತ. ಆಮೇಲೆ ಇದು ಪಾತ್ರೆ ಎಲ್ಲ ಸ್ವಲ್ಪ ಇದ್ವಲ್ಲ, ಅದನ್ನು ಸಹ ತೊಳ್ಕೊಂಡು ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಆಮೇಲೆ ಅದಕ್ಕೆ ಸ್ವಲ್ಪ ಖಾರ ಊದು ನಾನು ಕ್ಲೋಸ್ ಮಾಡ್ಕೊಂಡಿದ್ದೆ, ಅದನ್ನು ವೀಡಿಯೋ ಸ್ವಲ್ಪ ಸ್ಕಿಪ್ ಆಗಿದೆ. ಈ ಕಡೆ ಅನ್ನಕ್ಕೆ ಈ ಕಡೆ ಮುದ್ದೆಗೂ ಸಹ ಇಟ್ಕೊಂಡೆ. ನಮ್ಮಲ್ಲಿ ನೈಟ್ ಟೈಮ್ ಒಂದು ಟೈಮ್ ಮುದ್ದೆ ಸಹ ಇರಲೇಬೇಕು. ನನಗೆ, ಅಪ್ಪಗೆ, ಅಮ್ಮಂಗೆ ನಾನು ಮೂರನ್ನ ಮಾಡ್ಕೊತೀನಿ. ನಂಗೆ ಪುಟ್ಟ ಪುಟಾಣಿ ಥರ ಚಿಕ್ಕದಾಗಿ ಮಾಡ್ಕೊತೀನಿ ನಾನು.
ಮುದ್ದೆನ ಸ್ವಲ್ಪ ಗ್ಯಾಸ್ ಮೇಲೆ ಈ ಥರ ತಿರುಗ್ಕೊಳ್ಳೋದ್ರಿಂದ ಗಂಟೆನೂ ಸಹ ಆಗಲ್ಲ, ಸ್ಮೂತಾಗಿರುತ್ತೆ. ಆಮೇಲೆ ಪಿಸುಗಳು ಥರ ಏನೂ ಆಗೋದಿಲ್ಲ. ಸಾಂಬಾರು ಸ್ವಲ್ಪ ರೆಡಿ ಆಗೋಯಿತು. ನೀವೇ ನೋಡ್ತಾ ಇರ್ಬೋದು, ಮೊಟ್ಟೆ ಸಾಂಬಾರು ಥರನೇ ಇದೆ. ಈಗ ಮನೆಯವ್ರಿಗೆಲ್ಲ ಊಟ ಕೊಟ್ಬಿಡೋಣ ಅಂತ ತಟ್ಟೆಗೆ ಸಹ ಹಾಕ್ಕೊತಾ ಇದ್ದೆ. ಅಪ್ಪ ಅಮ್ಮಂಗೆ ಕೊಟ್ಬಿಟ್ಟು ನಾನು ಪಾಪಗೆ ಊಟ ಮಾಡಿಸಿ ಆಮೇಲೆ ನಾನು ಊಟ ಮಾಡ್ಕೊಳ್ಳೋಣ ಅಂತ ಊಟ ಮಾಡ್ಕೊತಾ ಇದ್ದೀನಿ. ಇಫ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ please like and share, comment. ಇನ್ನೆಲ್ಲ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಆಗಿ. Take care, bye.